ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಮ್ಮ ಕನ್ನಡದಲ್ಲಿ ಯೂಟ್ಯೂಬ್ಗಳನ್ನ ಸ್ಟಾರ್ಟ್ ಮಾಡಿಬಿಟ್ಟು ಯೂಟ್ಯೂಬಲ್ಲೇ ಚೆನ್ನಾಗಿ ಅರ್ನಿಂಗ್ ಮಾಡ್ತಾ ಇರೋಂಥ ನಮ್ಮ ಯೂಟ್ಯೂಬರ್ಸ್ ಬಗ್ಗೆ ತಿಳಿಸೋದಕ್ಕೆ ಬರ್ತಾಯಿದ್ದೀನಿ. ಇವರೇನು ಯಾರಿಗೂ ಕಮ್ಮಿ ಇಲ್ಲ. ಇವರು ಕೂಡ ಸಾಫ್ಟ್ವೇರ್, ಡಾಕ್ಟರ್, ಇಂಜಿನಿಯರ್ ಲೆವೆಲಲ್ಲಿ ಸ್ಯಾಲ್ರಿನ ಅವರು ತೊಗೊತಾ ಇದ್ದಾರೆ ಯೂಟ್ಯೂಬಲ್ಲಿ. ಸೊ ಆ ಥರ ನಾವು ನೋಡೋದಾದರೆ ಫಸ್ಟ್ ಸಿಗೋದೇ ನಮ್ಮದು Dr bro. Dr bro ಅವರು ನೀವು ನೋಡಿರೋ ಹಾಗೆ ಅವ್ರ ಚಾನಲಲ್ಲಿ ತುಂಬ ಚೆನ್ನಾಗಿದೆ. ಅವರು ಬೇರೆ ಬೇರೆ ಕಂಟ್ರಿಗಳಿಗೆ ಹೋಗಿ ಅಲ್ಲಿರೋ ಇದನ್ನು ಕಲ್ಚರ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ಈ ಯೂಟ್ಯೂಬಲ್ಲಿ ಇಂಥದ್ದೊಂದು ಪ್ರಯತ್ನ ಮಾಡಿದವರು ಅಂತಲೇ ಹೇಳ್ಬೋದು ನಮ್ಮ ಕನ್ನಡದಲ್ಲಿ. ಇವರು ತುಂಬ ಕಂಟ್ರಿಗಳಿಗೆ ಎಂಟ್ರಿ ಕೊಟ್ಟು ಅಲ್ಲೆಲ್ಲ ಹೇಗೇಗಿದೆ, ಅಲ್ಲಿ ಕಲ್ಚರ್ ಏನು ಅಂತೆಲ್ಲ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವ್ರ ಚಾನಲ್ ಬಂದ್ಬಿಟ್ಟು ಎಲ್ಲ ಫಾರಿನ್ ಕಂಟ್ರೀಸ್ಗಳಲ್ಲಿ ಇರೋದ್ರಿಂದ ಇವ್ರ ಮಂತ್ಲಿ ಅರ್ನಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವ್ರ ಮಂತ್ಲಿ ಅರ್ನಿಂಗ್ ಎಷ್ಟಿದೆ ಅಂತ ತಿಳ್ಕೊಬೇಕು ಅಂದರೆ ಇವ್ರದ್ದು 70,000ರಿಂದ 9 ಲ್ಯಾಕ್ವರೆಗೂ ಇದೆ. ಮಿನಿಮಮ್ ಅವರು ಪರ್ ಮಂತ್ 70,000 ಅಂತೂ ತೊಗೊಂಡೇ ತೊಗೊತಾರೆ. ಅದಕ್ಕಿಂತ ಹೆಚ್ಚಿಗೆ ಅಂದರೆ 9 ಲ್ಯಾಕ್, 10 ಲ್ಯಾಕ್ವರೆಗೂ ಇವರು ಅರ್ನ್ ಮಾಡ್ತಾಯಿದ್ದಾರೆ. ಇವ್ರ ಚಾನಲ್ ಕೂಡ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ ಫ್ಲೈಯಿಂಗ್ ಪಾಸ್ಪೋರ್ಟ್ ಅಂತ ಇದೆ. ಇವ್ರ ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ, ಇವರು ಕೂಡ ಫಾರಿನ್ ಕಂಟ್ರೀಸ್ಗಳಿಗೆ ಹೋಗಿ ಅಲ್ಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದಾರೆ. ಇವರಂತೂ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ಯೂಟ್ಯೂಬಲ್ಲಿ. ಇವರು ತುಂಬ ಕಂಟ್ರಿಗಳಿಗೆ ಭೇಟಿಯಾಗಿದ್ದಾರೆ. ಇವರು ಕೂಡ ಅಲ್ಲಿರೋ ಕಲ್ಚರ್ ಇರ್ಬೋದು, ಅಲ್ಲಿ ಯಾವ ಥರ ಜನರು ಹೇಗಿದ್ದಾರೆ ಎಲ್ಲದನ್ನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದಾರೆ. ನೀವು ಇಲ್ಲೇ ಕೂತ್ಕೊಂಡು ಕೂಡ ಫಾರಿನಲ್ಲಿ ಏನೇನು ಆಗ್ತಿದೆ ಅಂತ ಕೂಡ ಇವ್ರ ಚಾನಲ್ ನೋಡ್ಬೋದು. ಪ್ರತಿಯೊಂದು ಕಂಟ್ರಿಗಳಿಗೂ ಇವ್ರ ಹಸ್ಬೆಂಡ್ ಆ್ಯಂಡ್ ವೈಫೇ ಹೋಗ್ಬಿಟ್ಟು ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಇವ್ರದ್ದು ಮಂತ್ಲಿ ಅರ್ನಿಂಗ್ಸ್ ನೀವು ನೋಡಬೇಕು ಅಂದರೆ ಪರ್ ಮಂತ್ ಅವರು 1 ಲ್ಯಾಕಿಂದ 10 ಲ್ಯಾಕ್ವರೆಗೂ ಇವರು ಅರ್ನ್ ಮಾಡ್ತಾಯಿದ್ದಾರೆ. ಹಾಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರೇಖಾ ಅಡುಗೆ ಚಾನಲ್. ರೇಖಾ ಅಡುಗೆ ಚಾನಲ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ತುಂಬ ಒಳ್ಳೆಯ ಕುಕ್ಕಿಂಗ್ ರೆಸಿಪಿಗಳನ್ನ ಇವರು ಹಾಕ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿದೆ. ಇವರಿಗೂ ಕೂಡ ಮಿಲಿಯನ್ಸ್ ಗಟ್ಟಲೆ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ತುಂಬ ಕಷ್ಟಪಟ್ಟಿದ್ದಾರೆ. ಫಸ್ಟು ಒಬ್ಬ ಗಾರ್ಮೆಂಟ್ಸ್ ಹೋಗೋ ಹುಡುಗಿ ಇಷ್ಟೊಂದು ಒಳ್ಳೆ ಯೂಟ್ಯೂಬರಾಗಿ ಯೂಟ್ಯೂಬಲ್ಲಿ ಇಷ್ಟೊಂದು ಒಳ್ಳೆಯ ಜೀವನನ ಕಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಾಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಇವ್ರದ್ದು ಕೂಡ ತುಂಬ ಚೆನ್ನಾಗಿದೆ ಅರ್ನಿಂಗ್ಸು. ಇವ್ರ ಮಂತ್ಲಿ ಅರ್ನಿಂಗ್ಸ್ ಬಂದ್ಬಿಟ್ಟು ಇವ್ರದ್ದು 1 ಲ್ಯಾಕಿಂದ ಒಂದು 11 ಲ್ಯಾಕ್ವರೆಗೂ ಇದೆ. ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ ಖುಷಿಯಾಗಿ ರಮ್ಯಾ ಇವರು ಬ್ಲಾಗ್ಸ್ಗಳನ್ನ ಮಾಡ್ತಾರೆ, ಬ್ಯೂಟಿ ಬ್ಲಾಗ್ಸ್ಗಳನ್ನ ಮಾಡ್ತಿದ್ದಾರೆ. ಅಂದರೆ ಬ್ಯೂಟಿ ಟಿಪ್ಸ್ಗಳಿರ್ಬೋದು, ಮತ್ತು ಸ್ಕಿನ್ ಬಗ್ಗೆ ಇರ್ಬೋದು, ತುಂಬಾ ಅವರು ಡೈಲಿ ಬ್ಲಾಗ್ಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಇವ್ರದ್ದು ಅರ್ನಿಂಗ್ಸ್ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ತುಂಬ ಓಲ್ಡ್ ಯೂಟ್ಯೂಬರ್ ಆಗಿರೋದ್ರಿಂದ ಇವತ್ತು ಕೂಡ ಎಲ್ಲ ವೀಡಿಯೋಸ್ಗಳು ರನ್ನಿಂಗಲ್ಲಿದ್ದಾವೆ. ಸೊ ಇವ್ರ ಮಂತ್ಲಿ ಅರ್ನಿಂಗ್ ಬಂದ್ಬಿಟ್ಟು 32,000ರಿಂದ 3 ಲ್ಯಾಕ್ವರೆಗೂ ಇವರು ಮಂತ್ಲಿ ಅರ್ನಿಂಗ್ ಮಾಡ್ತಾರೆ. ಇವ್ರ ಯೂಟ್ಯೂಬ್ ಚಾನಲ್ಲು ತುಂಬ ಡೀಸೆಂಟಾಗಿದೆ, ತುಂಬ ಚೆನ್ನಾಗಿದೆ ಕೂಡ. ಎಲ್ಲರೂ ಕ್ಲೀನ್ ನೀಟಾಗಿ ನೋಡ್ಬೋದು. ತುಂಬ ಎಲ್ಲರಿಗೂ ಯೂಸ್ ಆಗುವಂಥ ವೀಡಿಯೋಸ್ಗಳನ್ನ, ಅಂದರೆ ಎಸ್ಪೆಷಲಿ ಲೇಡೀಸ್ ಅವರಿಗೆ ಯೂಸ್ ಆಗುವಂಥ ವೀಡಿಯೋಸ್ಗಳನ್ನ ಇವರು ಮಾಡ್ತಾ ಇದ್ದಾರೆ. ಹಾಗೆಯೇ ನಿಮ್ಗೆ ಗೊತ್ತಿರೋ ಹಾಗೆ ಮಾಯಾಲೋಕ ಇವರು ಕೂಡ ತುಂಬಾ ಚೆನ್ನಾಗಿದೆ. ಇವ್ರ ಯೂಟ್ಯೂಬ್ ಚಾನಲ್ ಕೂಡ ಇವ್ರದ್ದು ಮಿಲಿಯನ್ಸ್ ಗಟ್ಟಲೆ ಸಬ್ಸ್ಕ್ರೈಬರ್ ಇದ್ದಾರೆ. ಇವರು ಕೂಡ ಬ್ಯೂಟಿ ಬಗ್ಗೆ, ಕುಕ್ಕಿಂಗ್ ಬಗ್ಗೆ ಎಲ್ಲ ಹೇಳ್ತಿದ್ದಾರೆ. ಇವ್ರದ್ದು ಇನ್ನೊಂದು ವೀಡಿಯೋಸ್ ಕೂಡ ಇದೆ, ಅದು ಹಳ್ಳಿ ಲೈಫ್ ಸ್ಟೈಲ್ ಬಗ್ಗೆ ಕೂಡ ಹೇಳ್ತಿದ್ದಾರೆ. ಆ ವಿಡಿಯೋ ಕೂಡ ತುಂಬಾ ಚೆನ್ನಾಗಿದೆ. ಇವ್ರದ್ದು ಅರ್ನಿಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅಂದರೆ ತುಂಬ ಡೈಲಿ ವೀಡಿಯೋಸ್ಗಳನ್ನ ಹಾಕೋದ್ರಿಂದ ಇವ್ರ ಅರ್ನಿಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇವ್ರ ಅರ್ನಿಂಗ್ಸ್ ನೋಡೋದಾದರೆ ಇವ್ರದ್ದು 2 ಲ್ಯಾಕಿಂದ 15 ಲ್ಯಾಕ್ವರೆಗೂ ಪರ್ ಮಂತ್ ಅರ್ನ್ ಮಾಡ್ತಾಯಿದ್ದಾರೆ. ಇವ್ರು ತುಂಬ ಚೆನ್ನಾಗಿದೆ. ಅಂದರೆ ಸಬ್ಸ್ಕ್ರೈಬರ್ ಜಾಸ್ತಿ ಇರೋದ್ರಿಂದನೂ ಇರ್ಬೋದು, ಅಂದರೆ ಡೈಲಿ ಬಿಟ್ಟು ಡೈಲಿ ಒಂದು ದಿವಸನೂ ಗ್ಯಾಪ್ ಇಲ್ಲದೆ ನನಗೆ ಇವರು ವೀಡಿಯೋಸ್ಗಳನ್ನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದಾರೆ. ಇವ್ರ ವೀಡಿಯೋಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ಭಾಗ್ಯ TV ಅಂತ ನೀವು ನೋಡ್ಬೋದು. ಭಾಗ್ಯ TV ಕೂಡ ತುಂಬಾ ಚೆನ್ನಾಗಿದೆ. ಇವರು ರೆಸಿಪಿಗಳನ್ನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಿದ್ದಾರೆ. ಹಾಗೆ ಇಂಟರ್ವ್ಯೂಗಳನ್ನು ಕೂಡ ಮಾಡ್ತಿದ್ದಾರೆ. ಯಾರ್ಯಾರು ಯೂಟ್ಯೂಬಲ್ಲಿ ಹೆಸರು ಮಾಡಿದಾರಲ್ವ ಅವ್ರದ್ದೆಲ್ಲ ಇಂಟರ್ವ್ಯೂ ಕೂಡ ಮಾಡ್ತಿದ್ದಾರೆ. ಹಾಗೆ ಅಂದರೆ ಮನೇನ, ಅಂದರೆ ಹೊಸ ಮನೆ ಯಾವ ಥರ ಮನೇನ ಯಾವ ಥರ ಕಟ್ಸಿದ್ದಾರೆ ಅಂತ ಕೂಡ ಇವರು ಇದು ಮಾಡ್ತಾಯಿದ್ದಾರೆ. ಇವ್ರ ಚಾನಲ್ ಅರ್ನಿಂಗ್ಸ್ ಬಂದುಬಿಟ್ಟು ಭಾಗ್ಯ TV ಅವ್ರದ್ದು 1 ಲ್ಯಾಕಿಂದ 6 ಲ್ಯಾಕ್ವರೆಗೂ ಇವ್ರದ್ದು ಅರ್ನಿಂಗ್ಸ್ ಇದೆ. ಇವ್ರ ಚಾನಲ್ ಕೂಡ ತುಂಬ ಕಷ್ಟಪಟ್ಟಿರ್ತಾರೆ. ಇವ್ರ ಚಾನಲ್ ಕೂಡ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ಎಲ್ಲರೂ ಕಷ್ಟಪಟ್ಟಿರ್ತಾರಲ್ವ, ಸೊ ಇವರು ತುಂಬ ಕಷ್ಟಪಟ್ಟಿದ್ದಾರೆ. ಯೂಟ್ಯೂಬ್ ಅಂದ ತಕ್ಷಣ ಗೊತ್ತಾಗೋದು ನಮಗೆ ಕಲಾ ಮಾಧ್ಯಮ. ಕಲಾ ಮಾಧ್ಯಮ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಇಲ್ಲಿ ಪ್ರತಿಯೊಬ್ಬರು ಇಂಟರ್ವ್ಯೂಗಳನ್ನು ಇರುತ್ತೆ. ಯಾರು ಸಿನಿಮಾ ಲೋಕನ ಇಷ್ಟಪಡ್ತಾರೋ ಅವರು ಕಲಾ ಮಾಧ್ಯಮ ಚಾನಲ್ನ ನೋಡೇ ನೋಡಿರ್ತಾರೆ. ಯಾಕಂದರೆ ಅಲ್ಲಿ ಎಲ್ಲ ಸೆಲೆಬ್ರಿಟೀಸ್ಗಳ ಇಂಟರ್ವ್ಯೂ ಕೂಡ ಇವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರಮ್ ಅವರು ತುಂಬ ಕಷ್ಟಪಟ್ಟು ಮೇಲೆ ಬಂದಿರುವಂಥ ಹುಡುಗ ಅಂತಲೇ ಅವ್ರು ಹೇಳ್ಕೊತಿದ್ದಾರೆ. ಯೂಟ್ಯೂಬಲ್ಲಿ ಒಂದು ಒಳ್ಳೆ ಜೀವನನ ಕಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರದ್ದು ಮಂತ್ಲಿ ಅರ್ನಿಂಗ್ಸ್ ಎಲ್ಲ ನೀವು ನೋಡೋದಾದರೆ ತುಂಬಾ ಚೆನ್ನಾಗಿದೆ. ಯಾವ ಡಾಕ್ಟರ್ Engineers ಗೂ ಕಡಿಮೆ ಇಲ್ಲ. ಅಂದರೆ ಒಂದು ಮಂತ್ಲಿ ಅರ್ನಿಂಗ್ ಅವರು 5 ಲ್ಯಾಕಿಂದ 20 ಲ್ಯಾಕ್ವರೆಗೂ ಅವ್ರು ಪರ್ ಮಂತ್ ಅರ್ನ್ ಮಾಡ್ತಿದ್ದಾರೆ. ಹಾಗೆ ಅವರು ಯೂಟ್ಯೂಬ್ಗೆ ತುಂಬಾ ಡೆಡಿಕೇಟೆಡಾಗಿ ವರ್ಕ್ ಕೂಡ ಮಾಡ್ತಾಯಿದ್ದಾರೆ. ಏನಕ್ಕಂದರೆ ಬೇರೆ ಬೇರೆ ಕಡೆ ಹೋಗೋದು, ಅಲ್ಲೆಲ್ಲ ವೀಡಿಯೋಸ್ಗಳನ್ನ ಮಾಡೋದು, ಇಂಟರ್ವ್ಯೂಗಳನ್ನ ಮಾಡೋದು, ತುಂಬಾ ಚೆನ್ನಾಗಿ ಜನಗಳಿಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇವ್ರ ಚಾನಲು ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ತುಂಬ ಬೇಗ ಇಷ್ಟ ಆಗುತ್ತೆ. Because ಎಲ್ಲ ಸೆಲೆಬ್ರಿಟೀಸ್ಗಳನ್ನ ಇಂಟರ್ವ್ಯೂ ಮಾಡೋದ್ರಿಂದ ಜನಗಳಿಗೆ ತುಂಬ ಬೇಗ ರೀಚ್ ಆಗ್ತಾ ಇದ್ದಾರೆ. ಎಲ್ಲರಿಗೂ ಅಂದರೆ ಸೆಲೆಬ್ರಿಟೀಸ್ ಅಂದ್ರೇ ಇಷ್ಟ ಇರುತ್ತೆ. ಅವರು ಇಷ್ಟ ಇರೋ ಸೆಲೆಬ್ರಿಟೀಸ್ಗಳಿಗೆಲ್ಲ ಅವ್ರು ಹೋಗ್ಬಿಟ್ಟು ಅವ್ರದ್ದು ಪ್ರತಿಯೊಂದು ಅವ್ರ ಲೈಫ್ ಸ್ಟೈಲು, ಅವ್ರ ಮನೆ ಎಲ್ಲದನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕಾಗಿ ಇವ್ರ ಚಾನಲ್ನ ತುಂಬ ಜನ ತುಂಬ ಇಷ್ಟಪಟ್ಟು ನೋಡ್ತಾರೆ. ಸೊ ಅದಕ್ಕೆ ಇವ್ರ ಚಾನಲ್ ಕೂಡ ತುಂಬಾ ಚೆನ್ನಾಗಿದೆ.
ಹಾಗೆ ಭಟ್ ಆ್ಯಂಡ್ ಬೆಟ್ ಚಾನಲ್, ಇದೊಂದು ಕುಕ್ಕಿಂಗ್ ಚಾನಲು. ಒಬ್ಬ ಕಾಲೇಜ್ ಹೋಗೋ ಹುಡುಗ ಕೂಡ ಯೂಟ್ಯೂಬ್ನ ಮಾಡಿಬಿಟ್ಟು ಅರ್ನ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇವರು ಕಾಲೇಜ್ ಲೈಫಲ್ಲೇ ಯೂಟ್ಯೂಬ್ನ ಮಾಡಿಬಿಟ್ಟು ಒಬ್ಬ ಹುಡುಗ ಆಗಿ ಒಂದು ಕುಕ್ಕಿಂಗ್ ಚಾನಲ್ನ ಓಪನ್ ಮಾಡಿ ಇವರು ಕೂಡ ತುಂಬ ಚೆನ್ನಾಗಿ ಅರ್ನ್ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ವೀಡಿಯೋಸ್ಗಳು ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿದೆ. ಅಂದರೆ ಎಲ್ಲ ವೀಡಿಯೋಸ್ಗಳು ತುಂಬಾ ಚೆನ್ನಾಗಿದೆ. ಇವ್ರ ಚಾನಲ್ ನೀವು ಅರ್ನಿಂಗ್ಸ್ ನೋಡೋದಿದ್ರೆ ಭಟ್ ಆ್ಯಂಡ್ ಭಟ್ ಚಾನಲು 1 ಲ್ಯಾಕಿಂದ 6 ಲ್ಯಾಕ್ವರೆಗೂ ಅವರು ಪರ್ ಮಂತ್ ಅರ್ನ್ ಮಾಡ್ತಾಯಿದ್ದಾರೆ. ಕಾಲೇಜಿಗೆ ಹೋಗ್ಬಿಟ್ಟು ಯೂಟ್ಯೂಬ್ನ ಮಾಡಿ ಇಷ್ಟೊಂದು ಅರ್ನ್ ಮಾಡ್ತಾಯಿದ್ದಾರೆ ಅಂದರೆ ತುಂಬ ಖುಷಿ ಪಡುವಂಥ ವಿಷಯನೇ ಅಲ್ವಾ. ಹಾಗಾಗಿ ಇವ್ರ ಚಾನಲ್ಲಿ ಒಬ್ಬ ಕಾಲೇಜ್ ಹೋಗೋ ಹುಡುಗನು ಏನು ಬೇಕಾದರೂ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಇವ್ರ ಚಾನಲು ಕೂಡ ತುಂಬ ಚೆನ್ನಾಗಿದೆ. ಯಾರ್ಯಾರು ರೆಸಿಪಿಗಳನ್ನ ನೋಡಬೇಕು, ಕಲಿಬೇಕು ಅನ್ನೋದೊಂದು ಇರುತ್ತಲ್ಲ, ಅವರೆಲ್ಲ ಇವ್ರ ಚಾನಲ್ನ ನೀವು ಆರಾಮಾಗಿ ನೋಡ್ಬೋದು. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ರೆಸಿಪಿಗಳನ್ನ ಕೂಡ ಇವರು ಅಪ್ಲೋಡ್ ಮಾಡ್ತಾಯಿದ್ದಾರೆ. ಹಾಗೆ ಲಕ್ಷ್ಮೀ ಪಾಕಶಾಲೆ, ಈ ಲಕ್ಷ್ಮೀ ಪಾಕಶಾಲೆ ಬಂದ್ಬಿಟ್ಟು ಇವರು ತುಂಬ ಕಷ್ಟಪಟ್ಟಿದ್ದಾರೆ. ಇವರು ಇಂಟರ್ವ್ಯೂನ ಕಲಾ ಮಾಧ್ಯಮ ಟೀಮ್ ಯೂಟ್ಯೂಬವ್ರು ಮಾಡಿದ್ದಾರೆ, ಒಂದು ಸರಿ ನೋಡಿ. ಅವ್ರು ತುಂಬ ಕಷ್ಟಪಟ್ಟು ಮನೆಯನ್ನ ಕಟ್ಟಿಸ್ಕೊಂಡಿದ್ದಾರೆ. ಗಂಡ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಇವರು ಯೂಟ್ಯೂಬಲ್ಲೇ ಸಂಪಾದನೆ ಮಾಡಿ ಯೂಟ್ಯೂಬಲ್ಲೇ ಇವತ್ತು ಒಂದು 50 ಲಕ್ಷ ರೂಪಾಯಿ ಅಷ್ಟು ಮನೆಯನ್ನು ಕಟ್ಟಿಸ್ಕೊಂಡಿದ್ದಾರೆ. ಇವ್ರದ್ದು ಕೂಡ ಚಾನಲ್ ತುಂಬ ಚೆನ್ನಾಗಿದೆ. ಇವರು ಕುಕ್ಕಿಂಗ್ ಚಾನಲು. ಸೊ ಕುಕ್ಕಿಂಗ್ ಚಾನಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಮೂಡಿ ಬರ್ತಾಯಿದೆ. ರೆಸಿಪಿಗಳೆಲ್ಲ ತುಂಬ ಚೆನ್ನಾಗಿದೆ. ಇವ್ರದ್ದು ಕೂಡ ಅರ್ನಿಂಗ್ಸ್ ತುಂಬಾ ಚೆನ್ನಾಗಿದೆ. ಲಕ್ಷ್ಮೀ ಪಾಕಶಾಲೆ ಬಂದುಬಿಟ್ಟು ಅವ್ರದ್ದೊಂದು 1 ಲ್ಯಾಕಿಂದ ಒಂದು 6 ಲ್ಯಾಕ್ವರೆಗೂ ಪರ್ ಮಂತ್ ಅರ್ನ್ ಮಾಡ್ತಾಯಿದ್ದಾರೆ. ಒಬ್ಬ ಏನೂ ಇಲ್ಲದೆ ಇರೋ ಲೇಡಿ ಒಂದು ಕುಕ್ಕಿಂಗ್ ಚಾನಲ್ನ ಮಾಡಿಬಿಟ್ಟು ಒಂದು 50 ಲಕ್ಷ ರೂಪಾಯಿ ಮನೆ ಕಟ್ಟಿ ಅದರಲ್ಲಿ ಜೀವನ ಮಾಡ್ತಾಯಿದ್ದಾಳೆ ಅಂದರೆ ಇಟ್ಸ್ ತುಂಬಾ ತುಂಬ ತುಂಬಾ ಖುಷಿ ಪಡುವಂಥ ವಿಷಯ. ಒಂದು ಲೇಡೀಸಾಗಿ ಏನು ಬೇಕಾದರೂ ಮಾಡ್ಬೋದು. ಬಟ್ ಯೂಟ್ಯೂಬ್ ಅಂದ್ರೆ ಬರೀ ಬೇಡದೇ ಇರೋದು ಅಂತೇಳಿ ಅಲ್ಲ, ನಮ್ಮ ಜೀವನ ಕಟ್ಕೊಳ್ಳೋಕ್ಕೂ ಒಂದು ದಾರಿ ಇದೆ ಅಂತ ತೋರಿಸ್ಕೊಟ್ಟವ್ರು ಇವರೆಲ್ಲ. ಸೊ ಯಾರು ಮನಸ್ಸು ಮಾಡಿದ್ರು ಕೂಡ ಏನು ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ಇವರು ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಹಾಗೆ ಲಕ್ಕಿ ಲಿಕೇಶ್ ಯಶ್ ಅಂತ ಇವರು ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಏನಕ್ಕೆ ಇವ್ರನ್ನ ತೊಗೊಂಡೆ ಅಂದರೆ ತುಂಬಾ ಹೊಸದಾಗಿ ಯಾರು ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀರಲ್ಲ ಅವರಿಗೆ ಒಂದು ಹೇಗೆ ಯೂಟ್ಯೂಬ್ನ ನೀವು ಕ್ರಿಯೇಟ್ ಮಾಡಬೇಕು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಅವ್ರು ಹೇಳ್ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಇವ್ರ ಚಾನಲ್ ಕೂಡ. ಇವರು ಲಕ್ಕಿ ಲಿಕೇಶ್ ಯಶ್ ಅವ್ರದ್ದು ಅರ್ನಿಂಗ್ಸ್ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ 1 ಲ್ಯಾಕಿಂದ ಒಂದು 5 ಲ್ಯಾಕ್ವರೆಗೂ ಇರ್ಬೋದು. ನಾನು ನೋಡಿರೋ ಹಾಗೆ ಅವ್ರದ್ದು ಅರ್ನಿಂಗ್ಸ್ ತೋರಿಸಿಲ್ಲ, ಬಟ್ ಮಿನಿಮಮ್ ಇಷ್ಟಿರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಚೆನ್ನಾಗಿದೆ ವೀಡಿಯೋಸು. ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕಂತ ಇದ್ದೀರಾ, ದಯವಿಟ್ಟು ಇವ್ರ ಚಾನಲ್ ಹೋಗಿ ಒಂದು ಸರಿ ಇವ್ರ ವೀಡಿಯೋಸ್ಗಳನ್ನ ನೋಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ಇನ್ನೂ ತುಂಬ ಜನ ಇದ್ದಾರೆ ಯೂಟ್ಯೂಬಲ್ಲಿ ಸಕ್ಸಸ್ ಆದವರು. ನಾನು ಇವರನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿದೆ.
ಇಷ್ಟೊಂದು ಜನ ಯೂಟ್ಯೂಬಲ್ಲಿ ಅವ್ರದ್ದೇ ಆದಂಥ ಚಾನಲ್ಗಳನ್ನ ಕಟ್ಕೊಂಡು ತುಂಬ ಚೆನ್ನಾಗಿ ಒಳ್ಳೆಯ ಜೀವನನ ಮಾಡ್ತಾಯಿದ್ದಾರೆ. ನೀವು ಯಾರಾದರೂ ಯೂಟ್ಯೂಬಿಂದ ಅರ್ನಿಂಗ್ ಮಾಡಬೇಕು ಅನ್ನೋದಿದ್ದರೆ ನೀವು ಕೂಡ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಿಬಿಟ್ಟು ನೀವು ಕೂಡ ಅರ್ನ್ ಮಾಡ್ಬೋದು. ಇದು ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you, thank you so much ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ. ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಮತ್ತೆ ಬರ್ತೀನಿ. Thank you, bye.